K J news India ವಾಹಿನಿಗೆ ಸ್ವಾಗತ ಸುಸ್ವಾಗತ. ಮುಖ್ಯಾಂಶಗಳು. ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡು ಸಾವಿರದ ಇಪ್ಪತ್ತೈದರಂದು ಪರಿಶಿಷ್ಟ ಜಾತಿ ಪರಿಶಿಷ್ಟ ವರ್ಗಗಳ ಜನಾಂಗದವರ ಕುಂದುಕೊರತೆಗಳ ಸಭೆ. ಈ ಸಭೆಯನ್ನು ಸಿರುಗುಪ್ಪ ತಾಲೂಕಿನ ಅಭಯ ಆಂಜನೇಯ ದೇವಸ್ಥಾನದಲ್ಲಿ ಕರೆಯಲಾಯಿತು. ಈ ಸಭೆಗೆ ಸಿರುಗುಪ್ಪದ ತಾಲೂಕಿನ ವಿವಿಧ ಇಲಾಖೆಗಳ ಅಧಿಕಾರಿಗಳು ಮತ್ತು ಎಸ್ಸಿ ಎಸ್ಟಿಗಳನ್ನು ಚರ್ಚಿಸಲಾಯಿತು. ಈ ಸಂದರ್ಭದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗಗಳ ಮುಖಂಡರುಗಳ ನಡುವೆ ಮಾತಿನ ಚಕಮಕಿ ನಡೆಯಿತು. ಇದೇ ಸಂದರ್ಭದಲ್ಲಿ ಪತ್ರಕರ್ತರು ಮತ್ತು ಪೊಲೀಸ್ ಅಧಿಕಾರಿಗಳ ನಡುವೆ ಮಾತಿನ ಚಕಿ ಚಕಮಕಿಯೂ ಸಹ ನಡೆದಿದ್ದು ಈ ನಮ್ಮ ಚಾನೆಲ್ ಮೂಲಕ ನೋಡಬಹುದಾಗಿದೆ. ಕೆಜೆ ನ್ಯೂಸ್ ಇಂಡಿಯಾ ವಾಹಿನಿ ವರದಿಗಾರರು ವಿ ಗುರುಸ್ವಾಮಿ, ಸಿರುಗುಪ್ಪ.
ನೋಡಿದ್ರು ಬಯಲು ಹೇಳೋದು ನಮ್ಮ ಕೆಲಸ. ನಾವು ಏನೋ ಪೊಲೀಸ್ ಸ್ಟೇಷನ್ ಹೋಗಿ ಕೇಳಕ್ ಹೋದ್ರೆ ನಿನ್ ಮೇಲೆ ಕೇಸ್ ಅದಾವ, ನಿನ್ನ ಒಳಗಾಗ್ತೀನಿ, ಇನ್ನೊಂದ್ಸಲ ಪೊಲೀಸ್ ಸ್ಟೇಷನ್ ಕಡೆ ತಿರುಗಿ ನೋಡ್ಬೇಡ, ಇಲ್ಲಿ ವಿಡಿಯೋ ಮಾಡ್ಬೇಡ ಅಂತ ಸಿ ಪಿ ಸರ್ ನಮಗೆ ವಾರ್ನಿಂಗ್ ಮಾಡ್ತಾರೆ.
ಸಿರುಗುಪ್ಪ ತಾಲೂಕಿನಲ್ಲಿ ಸುಮಾರು ತೊಂಬತ್ತಕ್ಕೂ ಹೆಚ್ಚು ಪತ್ರಕರ್ತರು ಇದ್ದಾರೆ. ಆ ಪತ್ರಕರ್ತರು ಬೇರೆ ಈ ನಿಮ್ಮ ಮೇಲೆ ಏನ್ ಕೇಸ್ ಆಗಿದೆ ಅದ್ರ ಬಗ್ಗೆ ನಾವು ಇಲಾಖೆಯಿಂದ ಏನ್ ಕ್ರಮ ಕಾನೂನು ಕ್ರಮ ತಗೊಂಡಿದ್ದೀವಿ ಅದ್ರ ಬಗ್ಗೆ ನೀವು ಅಸಮಾಧಾನ ಕೋರ್ಟ್ ಫೈಟ್ ಮಾಡ್ಬೋದು.
ಅಲ್ಲ ಸರ್, ಕೋರ್ಟ್ನಲ್ಲಿ ಫೈಟ್ ಮಾಡ್ತಿದ್ವಿ, ನಾವು ಜಾಮೀನು ತಗೊಂಡಿದ್ವಿ, ಹೊರಗಡೆ ತಿರುಗಾಡ್ತಿದ್ವಿ.
ಕೇಳಿ ನೋಡಪ್ಪ, ಯಾರಿಗೂ ಇಲ್ಲದೆ ನಿಮ್ಗೆ ಯಾಕೆ ಹೇಳ್ತಾರೆ? ಬೇರೆ ಪತ್ರಕರ್ತರು ಇಷ್ಟನೇ ಇದೆ, ಯಾರು ಹೇಳಿ ಏನ್ರಿ?
ಅಲ್ಲ ಸರ್, ನಾವೇನಾದ್ರೂ ಕೇಳಬಾರ್ದ? ಪಕ್ಕ ದಲಿತ ಕ್ವಶನ್ ಕೇಳಿದ್ರೆ ಒಳಗಡೆ ಹಾಕ್ರಿ, ಎಲ್ಲೋ ಸಮಾಜ.
ಕೇಳಬಾರ್ದು ಅಂತ ನಾನು ಹೇಳಿಲ್ವಲ್ಲ, ಕೇಳಬಾರ್ದು ಅಂತ ನಾನು ಹೇಳಿ ಒಳಗಡೆ ಹಾಕಿಲ್ಲ ಅಂತ ಹೇಳಿ ನಾನು.
ಸರ್, ಮೊನ್ನೆ ಜನವರಿ ಇಪ್ಪತ್ತಾರರಂದು ನಡಿಬೇಕಾದ್ರೆ ನಾವು ವಿಡಿಯೋ ಮಾಡ್ತೀವಿ, ಎಲ್ಲರೂ ಮಾಡ್ದಂಗೆ ನಾವು ಮಾಡ್ತೀವಿ.
ಹ್ಮ್
ಬಟ್ ನಮ್ಮನ್ನೇ ಟಾರ್ಗೆಟ್ ಮಾಡಿ ನೀವೇನ್ ಮಾಡಿದ್ರಿ?
ಹ್ಮ್ ಏನ್ ಹೌದು, ಈಗ ಒಂದು ಸರ್ಕಾರಿ ಸಭೆ ನಡೀತಾ ಇದೆ, ಹೌದಲ್ಲ?
ಒಳಗೆ ಹಾಕ್ರಿ, ಮೊದಲು ಒಳಗೆ ಹಾಕ್ರಿ, ಒಳಗೆ ಹಾಕ್ರಿ.
ಯಾವುದೇ ಪತ್ರಕರ್ತರು ಒಂದು ಫೋಟೋ ಬೇಡ, ಒಂದ್ ಐದು ನಿಮಿಷದ ವಿಡಿಯೋ ತಗೋತಾರೆ. ಗಂಟೆ ಗಂಟೆ ವಿಡಿಯೋ ಮಾಡಿದ್ರೆ ಹಿಂದ್ಗಡೆ ಪತ್ರಕರ್ತರು ಏನ್ ಹೇಳಿದ್ರು? ಏನ್ ಸರ್ ಒಂದ್ ಗಂಟೆ ಮಾಡ್ತಾರೆ, ನಾವು ಫೋಟೋ ತಗೊಳ್ಳೋದು ಬೇಡ ಅಂತ ಹೇಳಿದ್ರ? ನೀವು ಒಬ್ರು ನೋಡ್ಬೇಕಾ ಬೇರೆ ಎಲ್ಲರೂ ನೋಡ್ಬೇಕಾ?
ಸರ್, ನಾವು ಇಲ್ಲ, ಸಾರ್ವಜನಿಕರ ಇದ್ರ ಸರ್ ಅಲ್ಲಿ.
ಕೇಳ್ರಿ, ಎಲ್ಲರದು ನೋಡ್ಬೇಕು, ನೀವು ಒಬ್ರದ್ದು ನೋಡಕ್ಕಾಗಲ್ಲ ನಾವು. ಹಾ, ಅಲ್ಲಿ V I P M L A ಅವ್ರು ಮಾತಾಡ್ತಾ ಇದ್ದಾರೆ, ತಹಶೀಲ್ದಾರ್ ಮಾತಾಡ್ತಾ ಇದ್ದಾರೆ, ಅವ್ರ ಎದುರಿಗೆ ಹೋಗಿ ಒಂದ್ ಗಂಟೆ ಕ್ಯಾಮ್ರಾ ಹಿಡಿತೀಯಪ್ಪ, ಹೌದಲ್ಲ?
ಹೌದು ಸರ್, ನಮ್ಮನ್ನ ಯಾರು target ಮಾಡ್ತಾರೆ? ಎಲ್ಲೇ ಕಾರ್ಯಕ್ರಮಕ್ಕೆ ಹೋದ್ರು ಕೂಡ ನಮ್ಮನ್ನೇ ಟಾರ್ಗೆಟ್ ಮಾಡೋದು
ಬೇರೆ ಅವಕಾಶ ಇರ್ಬೇಕಲ್ಲ
ಸರ್. ಅದು ನಮ್ಮ ಇದು ಸರ್, ಸ್ವಾತಂತ್ರ್ಯ ಸರ್, ಪತ್ರಿಕಾ ಸ್ವಾತಂತ್ರ್ಯ.
ಅವ್ರ. ಹೌದು, ಸ್ವಾತಂತ್ರ್ಯದಲ್ಲಿ ಬೇರೆ ಸ್ವಾತಂತ್ರ್ಯ ಇರ್ತಲ್ಲ,
ಬೇರೆ ಸ್ವಾತಂತ್ರ್ಯ ತೆಗೆಯಕ್ಕೆ ನಾನು ಬೇಡ ಅಂತ ಇಲ್ಲ.
ಅದಕ್ಕೆ ಹಿಂದೆ ಹೋಗಿ ಅಂತ ಹೇಳಿದ್ವಿ ನಾವು.
ಯಾರಾದ್ರೂ ನಾನು ಅಡ್ಡಿಪಡಿಸಿದ, ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಮ್ಮ ಮೇಲೆ?
ಅದಕ್ಕೆ ಅದಕ್ಕೆ ಬೇರೆ ಅವಕಾಶ ಕೊಡಿ ಅಂತ ಹೇಳಿದ್ವಿ ನಾವು.
ಅಲ್ಲ ಸರ್, ಯಾರಾದ್ರೂ ಕಂಪ್ಲೇಂಟ್ ಕೊಟ್ಟಿದ್ದಾರಾ ಇವ್ರು ಹೊಟ್ಟೆ ಹಾಕಿದ್ದಾರೆ ಅಂತ ಹೇಳಿ?
ಏ ನೋಡಪ್ಪ, ನಿಂದ ನಿಂದ ವೈಯಕ್ತಿಕ ಇದ್ರೆ ಆಫೀಸಿಗೆ ಬಂದು ಭೇಟಿ ಹಾಕ್ಬೋದು.
ಪ್ರತಿ ಸಾರಿ ಏನಾದ್ರೆ ಸ್ಟೇಷನ್ ಹೋದ್ರೆ ಸ್ಟೇಷನ್ ಹೋದ್ರೆ ಒಳಗೆ ಹಾಕ್ರಿ ಮೊದಲು.
ರೈಟಿಂಗ್ ಅಲ್ಲಿ ಕೊಡು, ರೈಟಿಂಗ್ ಅಲ್ಲಿ ಕೊಡು, ರೈಟಿಂಗ್ ಅಲ್ಲಿ ಕೊಡ್ರಿ ನೀವು. ಸುಮ್ ಸುಮ್ಮನೆ ಒಳ್ಳೆ ವ್ಯಕ್ತಿ ಒಳಗಾಗಲ್ಲ.
ಇದು ರೈಟಿಂಗ್ ಅಂತಾನೆ ಬರ್ಕೊಡ್ರಿ ಸರ್.
ಹಾ, ರೈಟಿಂಗ್ ಅಲ್ಲಿ ಕೊಡ್ರಿ.
ನಮ್ಗೆ ಎಸ್ ಟಿ ಆಫೀಸ್ ಏನ್ ಬರುತ್ತಲ್ಲ ಸರ್, ಡಿಪ್ಯೂಟಿ ಸರ್, ಇದು ಕಂಪ್ಲೇಂಟ್ ಸಾಕಷ್ಟು ಸಲ ಹೇಳಿದೀವಿ.
ನಿಮ್ದು ಏನಿದೆ ಅಹವಾಲು ಕೊಡಿ, ಅದನ್ನು ಕಳಿಸ್ಕೊಟ್ಟು ಅವ್ರು ನಿಮ್ಗೆ ಉತ್ತರ ಕೊಡ್ತಾರೆ.
ಅದು ಏನ್ ಹೇಳ್ತಾರೆ ಅಂದ್ರೆ ಮಾತು ಎತ್ತಿದ್ರೆ ಒಳಗಾಕ್ರಿ. ಏನಂತ ಕೆಲಸ ಮಾಡಿದ್ವಿ ನಾವು?
ನೀವು ರೈಟಿಂಗ್ ಕೊಡಿ, ರೈಟಿಂಗ್ ಕೊಡಿ, ಕಳಿಸ್ತೀವಿ.
ಎಸ್ ಟಿ ಅಂದ್ರೆ ಒಂದು ರೌಡಿ ಶೀಟರ್ಗಳ ನಾವು.
ಆಯ್ತು, ನೀವು ರೈಟಿಂಗ್ ಕೊಡಿ, ಅದನ್ನ ನಾವು ಡಿಪಾರ್ಟ್ಮೆಂಟ್ ಕಳಿಸ್ತೀವಿ.
ಏನ್ ಜಾಸ್ತಿ ಆಯ್ತು ಇದೆಲ್ಲ ಸರ್. ನಾವೀಗ ನೀವು ಈಗ ಈಗ ಬಂದಿದ್ದೀವಿ ಸರ್. ನಾವು ಮೊದಲಿಂದನೂ ತಹಸೀಲ್ದಾರ್ ಬಂದು ನಮ್ಗೆಲ್ಲ ಸಿ ಪಿ ಸರ್ ಹತ್ರ ಎಲ್ಲರ ಹತ್ರ ನಾನು ಒಲವಿನ ಇದ್ದೀನಿ ಸರ್. ನಾವು ವಿಡಿಯೋಗ್ರಾಫರ್ ಫೋಟೋಗ್ರಾಫರ್ ಮೊದಲಿಂದ ಮಾಡ್ಕೊಂಡ್ ಬಂದಿದ್ದೀವಿ ಸರ್. ಈಗ ನೀವೇನಾದ್ರೂ ಕೇಳಿದ್ರೆ ಫೋಟೋ ತೆಗೆದು ನಿಮ್ ವಾಟ್ಸಪ್ಗೆ ಅವ್ರಿಗೆ ಇವ್ರಿಗೆ ಆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಎಲ್ಲರಿಗೂ ಹಾಕ್ತಿರ್ತೇನೆ ಸರ್. ಕೇಳಿ ಸರ್, ಯಾರು ಇಲ್ಲ ಅಂತ ಹಂಚ್ಕೊಳ್ಳೋದು ನನ್ನ ಸ್ವಭಾವ ಸರ್.
ಯಾರು?
ನಾನು ಎಲ್ಲ ಕಡೆ ತೆಗಿತಾ ಇರ್ತೇನೆ ಸರ್. ಒಂದ್ ವೇಳೆ ಹೂವು ಕೊಡ್ದಾಗ ಏನಾಗ್ಬೋದು, ನಾನು ಎಲ್ಲದರಲ್ಲೂ ಭಾಗಿಯಾಗ್ತೀನಿ ಸರ್. ಕೆಲವೊಬ್ರು ನನಗೆ ಫೋಟೋಗ್ರಾಫಿನಲ್ಲೂ ಲೈಕ್ ಮಾಡ್ತಾರೆ ಸರ್. ವಿಡಿಯೋ ಪೊಲೀಸ್ ಸ್ಟೇಷನ್ ಕಡೆಯಿಂದಲೂ ನಾನು ವಿಡಿಯೋ ಫೋಟೋ ತಕೊಂಡ್ ಬಂದಿದ್ದೀನಿ ಸರ್ ಮೊದಲಿಂದ.
ಆಯ್ತು, ಆಗ್ಲಿ, ನಿಮ್ದು ಏನಿದೆ ರೈಟಿಂಗ್ ನಲ್ಲಿ ಕೊಡಿ, ಆ ಡಿಪಾರ್ಟ್ಮೆಂಟ್ ಕಳಿಸ್ತೀವಿ, ಉತ್ತರ ಕೊಡ್ತಾರೆ.
ಏನೇ ದೌರ್ಜನ್ಯಗಳು ಬರೀ ನಮ್ಮಲ್ಲಿ ಮಾತ್ರ ನಾವು ದೌರ್ಜನ್ಯ ಮಾಡೋದು ಅಂತಂದ್ರೆ ನಾವೇನ್ ಪತ್ರಿಕೆ ಮಾಡ್ಬೇಕಾ? ನಮಗೆ ಸ್ವಾತಂತ್ರ್ಯ ಇದೆ ಇಲ್ಲ? ಅದನ್ನೇ ಹೇಳ್ಬಿಡಿ ಸರ್.
ಅಲ್ಲ, ಗೊತ್ತಾಯ್ತು. ಈಗ ನೀವು ಏನಿದೆ ಅಹವಾಲನ್ನ ಅವ್ರ ಮೇಲಧಿಕಾರಿಗಳ ತರ್ತೀವಿ.
ನಾವು ಎಸ್ ಪಿ ಮೇಡಮ್ ಕೊಟ್ಟಿದ್ದೀವಿ ಸರ್. ಇದ್ರ ಇದ್ರ ಬಗ್ಗೆ complaint S P S P madam ಕೊಟ್ಟಿದ್ದೀವಿ. ಅದ್ರ ಬಗ್ಗೆ ಅವರು ವರದಿ ಕೊ- ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಸುಮ್ಮನೆ ಏನು ತನಿಖೆ ನಡೆಸಿ ಅಂತ ಕೊಟ್ಟರೆ ಅದು ಏನಾಗಿದೆ ಅಂತ ಗೊತ್ತಿಲ್ಲ ಸರ್.
ಆಯ್ತು, ನೀವು ಮತ್ತೊಂದು ಕೊಡಿ, ನಾನು ತಾಲೂಕು ಕುಂದುಕೊರತೆ ಸಭೆಯಿಂದ ನಾವು ರಿಫ್ಲೆಕ್ಟ್ ಮಾಡ್ತೀವಿ.
ನಿಮ್ಮ ನಿಮ್ಮ ಇಲಾಖೆಗೆ ಮೊದಲಿಂದನೂ ಗೊತ್ತು ಸರ್. ಇದು ಇವರು ತಹಸೀಲ್ದಾರ್ ಸಾಹೇಬ್ ಎಲ್ಲರಿಗೂ ಗೊತ್ತು, ಇವರೆಲ್ಲರಿಗೂ ಗೊತ್ತು ಸರ್. ಮಾತೆತ್ತಿದ್ರೆ ಕೆಲವು ಪತ್ರಕರ್ತರು ಮಾತ್ರ ಟಾರ್ಗೆಟ್ ಮಾಡ್ತಾರೆ.
ಗೌಡರು ಇವ್ರುಗಳಿಗಿಂತ ನಮ್ಮ ದಯವಿಟ್ಟು ಇಲ್ಲಿ ನಮ್ಮ ವಾಲ್ಮೀಕಿ ಸಮುದಾಯದವ್ರು ಯಾರು ಕೂಡ ತಪ್ಪು ತಿಳ್ಕೊಂಡ್ಬಾರ್ದು. ನನ್ನ ಅನುಭವ ಹೇಳ್ತೇನೆ ನಾನು. ಯಾಕಂದ್ರೆ ನಾವು ಸಂಘಟನೆಯಲ್ಲಿರೋರು, ಪತ್ರಿಕೆಯಲ್ಲಿ ಹನ್ನೆರಡು ವರ್ಷ ಕೆಲಸ ಮಾಡಿದ್ರೆ ಅದ್ರ ಅನುಭವ ನನಗೆ ಹೇಳ್ತೀನಿ. ಈ ಹಳ್ಳಿ ಗ್ರಾಮೀಣ ಮಟ್ಟದಲ್ಲಿ ಆಗ್ತಕ್ಕಂತಿರೋದು ಮೇಲ್ವರ್ಗದಂತ ನಾವೇನು ದೂಷಣೆ ಮಾಡ್ತೀವಿ ಸರ್, ಅದಕ್ಕಿಂತ ಹೆಚ್ಚಾಗಿ ನಮ್ಮ ವಾಲ್ಮೀಕಿನ ಮುಖಂಡರಿಂದನೇ ಆಗ್ತಕ್ಕಂಥದ್ದು ನಮ್ಮ ಮೇಲೆ ದೌರ್ಜನ್ಯ ಜಾಸ್ತಿ. ಸತ್ಯ ಸರ್, ನಾನು ಸುಳ್ಳು ಹೇಳ್ತಿಲ್ಲ. ಒಂದು ಒಂದೇ ಒಂದು ಉದಾಹರಣೆ ಕೊಡೋದಾದ್ರೆ ನಿಮ್ಗೆ ನನ್ನ ಕಣ್ಣೆದುರಿಗೆ ಹೇಳ್ತೀನಿ, ಬೇಕಾದಷ್ಟೇ ಇದೆ ಸರ್. ನಿನ್ನೆ ರಾತ್ರಿ ಒಂದು ಆಗಿದೆ ಸಣ್ಣ ಕ್ಷುಲ್ಲಕ ಕಾರಣಕ್ಕೆ ನಮಗೆ ಹೊಡೆದಿದ್ದಾರೆ. ಈಗ ರಾತ್ರಿ ಎಲ್ಲ ಆಸ್ಪತ್ರೆ ಕೆಲಸ ಆಯ್ತು ಸರ್. ಈಗ ಅಚ್ಚೋಳಿ ಪೊಲೀಸ್ ಸ್ಟೇಷನ್ ಹೋಗ್ಬೇಕಾಗಿದೆ, ಈಗ ಮುಗಿಸ್ಕೊಂಡು ಹೋಗೋಣ ಅಂತೇಳಿ ನಮ್ಗೆ ನಮ್ಗೆ ಸರ್ ಈ ಕಾರ್ಯಕ್ರಮ ಇದ್ದಾರೆ, ಮುಗಿಸ್ಕೊಂಡು ಅಚ್ಚೋಳಿ ಕಾರ್ಯಕ್ರಮಕ್ಕೆ ಹೋಗ್ತೀನಿ ಸರ್, ನಮ್ಗೆ ಏನಾಗಿದೆ ಸ್ಥಿತಿಗತಿ ಅಂತ. ಹಿಂದೆ ಒಂದು ಹೇಳೋದಾದ್ರೆ ಒಬ್ಬ ಹೆಣ್ಮಗಳು ಸರ್ ಎಷ್ಟು ನಿರ್ದಾಕ್ಷಿಣ್ಯವಾಗಿ ಇದು ಮಾಡ್ಯಾರಂದ್ರೆ, ಒಂದು ಸುಮಾರು ಹೈಸ್ಕೂಲ್ ಇಂದ ಹೈಸ್ಕೂಲ್ಗೆ ಇಲ್ಲಿಗೆ ಕೇರಿಗಳು ವ್ಯತ್ಯಾಸಗಳು ಆಗ್ತದೆ ಸರ್. ಅಲ್ಲಿಂದ ಯಾವ್ದೋ ಒಂದು ವಿಚಾರಕ್ಕೆ ಅವು ಯಾರೋ ಒಬ್ಬ ಪುಡೇರಿ ಅವ್ರ ಮನೆಯಲ್ಲಿ ಬಾಡಿಗೆ ಇದ್ದಾರೆ ಸರ್. ಅವ್ರ ಬಾಡಿಗೆ ಮನೇಲಿ ಇರೋದ್ರಿಂದ ಬಾಡಿಗೆ ಕೇಳಕ್ ಹೋಗ್ಯಾನೋ ಅಥವಾ ಏನೋ ಕೇಳಕ್ ಹೋಗ್ಯಾನ, ಯಾರು ಎಸ್ ಸಿ ಒಳಗ ವಾಲ್ಮೀಕಿ ಅವರು ಬಾಡಿಗೆ ಇದ್ದಾರೆ ಸರ್, ಮನೆ ಒಳಗೆ ಬಾಡಿಗೆ ಇದ್ದಾರೆ. ಎಷ್ಟೋ ಅದು ಒಂದು ಐನೂರು ಆರ್ನೂರು ಸಾವಿರ ರೂಪಾಯಿ ಒಳಗೆ ಬಾಡಿಗೆ. ಅದನ್ನ ಕೇಳೋದಕ್ಕೋಸ್ಕರ ನೀನ್ ನಮ್ಮ ಹೆಣ್ಮಕ್ಳನ್ನ ಹಿಡ್ಕೊಳಕ್ ಬಂದೀಯ ಅಂತ ಹೇಳ್ಬಿಟ್ಟು ಆರೋಪ ಮಾಡಿ ಅವ್ರಿಗೆ ನಿರ್ದಾಕ್ಷಿಣ್ಯವಾಗಿ ಕೇಳುಗಳೆಲ್ಲ ತುರು ಹೊಡೆದಾಡಿ. ಮತ್ತೆ ಯಾರೋ ಹೆಣ್ಮಕ್ಳು ಹಬ್ಬಕ್ಕೆ ಬಂದಾರ ಸರ್, ಬೇರೆ ಊರಿಗೆ ಊರಿಗೆ ಕೊಟ್ಟಂತ ಹೆಣ್ಮಕ್ಳು ಹಬ್ಬಕ್ಕೆ ಬಂದಾರ, ಅವ್ರದ್ದು ಸೀರೆ ಹಿಡ್ಕೊಂಡು ಯಾರ್ದೋ ಬಂದು ಕಂಬ ಕಟ್ಟಾಕ್ತಾರೆ ಸರ್. ಎಂತ ನೋಡ್ರಿ ಹೆಂಗಿದೆ ಈ ಇಲ್ಲಿ ನಿಜವಾಗ್ಲೂ ನಮ್ಗೆ ದೌರ್ಜನ್ಯ ಆಗ್ತಿರೋದು ನಮ್ಮ ವಾಲ್ಮೀಕಿ ಸಮುದಾಯದಿಂದ ಸರ್. ದಯವಿಟ್ಟು ನಾವು ಈಗ ಹೇಳೋದೇನು, ಭಾಷಣಗಳಾಗ್ಲಿ ಕುಂತಲ್ಲಿ ನಿಂತಲ್ಲಿ ಎಲ್ಲ ಕಡೆ ನಾವು ಅಣ್ಣತಮ್ಮರಂತಾನೆ ಬಳಕೆ ಮಾಡ್ತೀವಿ ಸರ್. ಆದ್ರೆ ವಾಸ್ತವವಾಗಿ ಇದು ನಡ್ತಿರೋದು, ವಾಸ್ತವವಾಗಿ ಇದು ನಡ್ತಿರೋದು ಏನ್ ಸರ್? ಕೂಡ ಕೂಡ ಇವ್ರೆ ಕೂಡ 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 ನೀನು ಇಂಥ ನೂರಾರು ಇದೆ, ಒಂದಲ್ಲ ಕೂಡ ಸರ್ ಕೂಡ
ದಾಡ್ಲಿಂಗಪ್ಪ, ದಾಡ್ಲಿಂಗಪ್ಪ ಕೂತ್ಕೊಳ್ರಿ ನೀವು ಇಲ್ಲಿ. ಏ, ದಾಡ್ಲಿಂಗಪ್ಪ, ದಾಡ್ಲಿಂಗಪ್ಪ ಕೂತ್ಕೊಳ್ರಿ ಒಂದ್ ನಿಮಿಷ.
ಕೂಡ ನೀನ್ ಕೂತ್ಕೊಳ್ಳ, ನೀನ್ ಮಾತಾಡ ಆಮೇಲೆ.
ಈಗ ನೀವು ಇಲ್ಲಿ ನೋಡಿ, ನಿಮ್ಮ ಒಂದ್ ನಿಮಿಷ ಕೂತ್ಕೊಳ್ರಿ, ಕೂತ್ಕೊಳ್ರಿ ದಯಮಾಡಿ.
ಕೇಳಿ ಇವ್ರೆ, ಏ ಇವ್ರೆ, ಒಂದ್ ನಿಮಿಷ ಕುತ್ಕೊಳ್ಳಿ, ಒಂದ್ ನಿಮಿಷ ಕುತ್ಕೊಳ್ರಿ, ಏ ಒಂದ್ ನಿಮಿಷ ಕುತ್ಕೊಳ್ರಿ. ಏ ಲಾಲಿಂಗಪ್ಪ, ಲಾಲಿಂಗಪ್ಪ, ಏ ಒಂದ್ ನಿಮಿಷ ಕುತ್ಕೊಳಪ್ಪ, ಏ ಕುತ್ಕೊಳ್ರಿ, ಏ ಇವ್ರೆ ಕುತ್ಕೊಳ್ರಿ ಒಂದ್ ನಿಮಿಷ, ಕುತ್ಕೊಳ್ರಿ ಒಂದ್ ನಿಮಿಷ. ಏ ಇವ್ರೆ, ಏ ತಡಿಯಪ್ಪ, ಏ ನಾನು ಹೇಳ್ತೀನಿ ಕುತ್ಕೊಳಪ್ಪ, ಏ ನಾ ಹೇಳ್ತೀನಿ ಕುತ್ಕೊಳ್ರಿ, ಒಂದ್ ನಿಮಿಷ ಕುತ್ಕೊಳ್ರಿ. ಏ ಇವ್ರೆ ಒಂದ್ ನಿಮಿಷ, ಏ
ನೀವು ನಾನು ಹೇಳೋದು ಪೂರ್ಣ ಕೇಳ್ರಿ, ಆಮೇಲೆ ನೀವು ಮಾತಾಡ್ರಿ. ನಾನು ಹೇಳೋದು ನೀವು ಪೂರ್ಣ ಕೇಳಿ ಆಮೇಲೆ ಮಾತಾಡ್ರಿ.
ಒಂದ್ ಒಂದ್ ನಿಮಿಷ ಕೇಳ್ರಿ.
ನಾವು ಹೇಳೋದು ಪೂರ್ಣ ಕೇಳಿ, ಸುಮ್ಮನೆ ಮಾತಾಡ್ರೆ ಅರ್ಥ ಇಲ್ಲ.
ಏ ಆಯ್ತು, ಒಂದ್ ನಿಮಿಷ ಕೇಳಿ, ನೀವು ಕೇಳಿ ಇಲ್ಲಿ ಒಂದ್ ನಿಮಿಷ ಕೇಳಿ. ನೋಡಿ ಇಲ್ಲಿ ಒಂದು ಇದು ಒಂದು ಕುಂದುಕೊರತೆ ಸಭೆ ಇದೆ. ಇಲ್ಲಿ ದಯಮಾಡಿ ತಮ್ಮ ಅಹವಾಲನ್ನು ಹೇಳ್ತಕ್ಕಂಥವ್ರು ಯಾವುದೇ ಒಂದು ವೈಯಕ್ತಿಕ ಜಾತಿ ಸಮುದಾಯನ ದಯಮಾಡಿ ಹೆಚ್ಚು ಹೇಳ್ಬಿಡ್ರಿ. ಅದಿದ್ರೆ ನೀವು ನೇರವಾಗಿ ಪೊಲೀಸ್ ಸ್ಟೇಷನ್ ತಹಶೀಲ್ದಾರ್ ಆಫೀಸಿಗೆ ಬಂದು ವೈಯಕ್ತಿಕವಾಗಿ ಈ ಹೇಳೋದಿದ್ರೆ ಅದನ್ನ ಮಾಡಿ. ಇಲ್ಲಿ ಸಮುದಾಯದ ಸಮಸ್ಯೆ ಏನಾದ್ರೂ ಇದ್ರೆ ಅದನ್ನ ದಯಮಾಡಿ ನೀವು ಮೆನ್ಷನ್ ಮಾಡಿ, ಆಯ್ತಲ್ಲ? ನಿಮಗೆ ದೌರ್ಜನ್ಯ ಆಗಿದ್ರೆ ಪೊಲೀಸ್ ಸ್ಟೇಷನ್ ಇದೆ, ತಹಶೀಲ್ದಾರ್ ಇದ್ದಾರೆ, ಸಂಬಂಧಪಟ್ಟ ಇಲಾಖೆ ಇದೆ, ಅಲ್ಲಿಗೆ ಬಂದು ವೈಯಕ್ತಿಕವಾಗಿ ಅಥವಾ ಪರ್ಟಿಕ್ಯುಲರ್ ಇಂಥ ಸಮುದಾಯ ಅಂದಿದ್ರೆ ಇಲ್ಲಿ ಈ ಸಭೆಯಲ್ಲಿ ಪರ್ಟಿಕ್ಯುಲರ್ ಯಾವುದೇ ಸಮುದಾಯದ ಹೆಸರು ಹೇಳೋದು ಬೇಡ, ನಿಮ್ಗೆ ದೌರ್ಜನ್ಯ ಆಗಿದ್ರೆ ಅದನ್ನ ಹೇಳಿ. ಇಲ್ಲಿ ಇದು ಕುಂದು ಕೊರತೆ ಸಭೆ ಹೋಗಿ ಗೊಂದಲ ಸಭೆ ಆಗೋದು ಬೇಡ ದಯಮಾಡಿ. ಈಗ ನೀವು ಹೇಳಿದ್ರಿ, ಇವರೇ ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಹೇಳಿದ್ರಿ, ನಾವು ನಿಮ್ಗೆ ರೈಟಿಂಗ್ ಅಲ್ಲಿ ಕೊಡಿ ಅಂತ ದಯಮಾಡಿ ನಾವು ಕೇಳೋದಿಲ್ಲ. ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಜೀರೋ ಟಾಲರೆನ್ಸ್. ನೀವು ಜಸ್ಟ್ ನಮಗೆ ಮಾಹಿತಿಯನ್ನ ಕೊಡಿ, ಆಯ್ತಲ್ಲ? ನಾವು ತಹಶೀಲ್ದಾರ್ ಸರ್ ಮತ್ತೆ ಸಂಬಂಧಪಟ್ಟ ಸಮಾಜ ಕಲ್ಯಾಣ ಇಲಾಖೆ ಯಾವ ಯಾವ ಯಾವುದೇ ಸಂದರ್ಭ ಇಲ್ಲಿ ಯಾವುದೇ ಸಮಯ ಇರಲಿ ನಾವು ಬಂದು ಇಮಿಡಿಯೇಟ್ ಅಟೆಂಡ್ ಮಾಡ್ತೀವಿ. ನೀವು ನಮ್ಗೆ ಜಸ್ಟ್ ಮಾಹಿತಿ ಕೊಡಿ, ನೀವು ಇಂಥ ರೈಟಿಂಗ್ ಅಲ್ಲಿ ಕೊಟ್ಟಿ ಕೊಡಿ ಅಂತ ನಾವು ಯಾವತ್ತೂ ಕೇಳೋದಿಲ್ಲ, ಅಸ್ಪೃಶ್ಯತೆ ಆಚರಣೆ ಬಗ್ಗೆ ಮಾತ್ರ, ಆಯ್ತಲ್ಲ? ಆಮೇಲೆ ಪರಿಶಿಷ್ಟ ಜಾತಿ ಕೂತ್ಕೊಳ್ಳಿ, ಪರಿಶಿಷ್ಟ ಜಾತಿ ಪರಿಶಿಷ್ಟ ಸಭೆ ಬಗ್ಗೆ ಹೇಳಿದ್ರೆ ನಮ್ಮ ಇಲಾಖೆಯಿಂದ ಒಂದು ತಿಂಗಳು ನಾವು ಪೊಲೀಸ್ ಸ್ಟೇಷನ್ ಅಲ್ಲಿ ಮಾಡಿದ್ರೆ ಒಂದು ತಿಂಗಳು ಜಿಲ್ಲಾ ಪೊಲೀಸ್ ಕಚೇರಿಯಲ್ಲಿ ನಾವು ಮಾಡ್ತಾ ಇದೀವಿ ರೆಗ್ಯುಲರ್ ಆಗಿ. ಇಲ್ಲಿ ಬಂದಿರತಕ್ಕಂತ ಹಲವಾರು ಮುಖಂಡರು ಪ್ರತಿ ತಿಂಗಳು ಇಲ್ಲಿಗೂ ಬರ್ತಾ ಇದ್ದಾರೆ, ಅಲ್ಲಿಗೂ ಬರ್ತಾ ಇದ್ದಾರೆ.
ಸರ್ ಒಂದು ನಿಮಿಷ, ನಾನು ಪೂರ್ಣಗೊಳಿಸ್ತೀನಿ, ಒಂದು ನಿಮಿಷ ಪೂರ್ಣಗೊಳಿಸ್ತೀನಿ. ಇದರಲ್ಲಿ ಏನಿಲ್ಲ, ಇದು ನಾನು ಅವರು ದೂಷಣೆ ಮಾಡ್ತಿಲ್ಲ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾನು ಅದಕ್ಕೆ ಹೇಳ್ತಿರೋದು, ನಾನು ಮಾತಾಡೋದನ್ನು ಪೂರ್ಣ ಕೇಳಿ ಅಂತ ಹೇಳ್ತಾ ಇದ್ದೀನಿ ನಾನು ಅಷ್ಟೇ. ಸುಮ್ಮನೆ ಹಂಡ್ರೆಡ್ ಪರ್ಸೆಂಟ್ ಸರಿಯಲ್ಲ. ನಾವು ಹೇಳ್ತೀವಿ ಸರ್, ನಾವು ಹೇಳ್ತಿರೋದು
ಅಲ್ಲ ಆಯ್ತು, ನೀವು ನೀವು ಪರ್ಟಿಕ್ಯುಲರ್ ಮೆನ್ಷನ್ ಮಾಡೋದ್ ಬೇಡ, ನೀವು ವೈಯಕ್ತಿಕವಾಗಿದ್ರೆ ಬಂದು ಹೇಳಿ ಅಂತ ಹೇಳಿದೀವಿ.
ಅದನ್ನೇ ಸರ್ ನಾವು ಹೇಳ್ತಿರೋದು, ನಾವು ಅದನ್ನೇ ಹೇಳ್ತಿರೋದು, ಸಮುದಾಯದ ಹೇಳ್ತಿರೋದು, ಬೇರೆ ಅಲ್ಲ.
ನೀವು ಸಮುದಾಯ ಸಮಸ್ಯೆ ಹೇಳಿ, ಸಮುದಾಯ ಸಮಸ್ಯೆ ಹೇಳಿ.
ಹಿಂಗಾಗಿದೆ ಸರ್. ನಾವು ಹೇಳ್ತಕ್ಕಂಥದ್ದೇನು, ನಿಮ್ಮ ಪಾಯಿಂಟ್ ಅವರು ಪೂರ್ಣಗೊಳಿಸೋದ್ರೊಳಗೆ ಸುಮ್ಮನೆ ಅಡ್ಡಿಪಡಿಸಿದ್ರು. ಹಿಂದೆ ಈ ರೀತಿ ಆಗ್ತಿದ್ವು, ತಿಂಗಳಿಗೊಂದ್ಸರಿ ಮೂರ್ ತಿಂಗಳಿಗೊಂದ್ಸರಿ ಸಭೆಗಳು ನಡೀತಾ ಇದ್ವು ಸರ್. ಆ ಕಾರ್ಯಕ್ರಮ ಮುಂದುವರಿಸಿದ್ರೆ ಇಂಥ ಗಲಾಟೆಗಳು ಆಗ್ತಕ್ಕಂಥವನ್ನ ತಡೆಗಟ್ಟದಂಗೆ ಆಗ್ತದೆ. ದಯವಿಟ್ಟು ಆ ಕಾರ್ಯಕ್ರಮ ನೀವು ರೂಪಣ ರೂಪಿಸಿದ್ದೀರಿ ಅಂತ ನಾನು ಪೂರ್ಣ ವಿವರಣೆ ಸರ್. ಅಷ್ಟರೊಳಗೆ ಇದೇನೋ ಸುಮ್ಮನೆ ವೈಯಕ್ತಿಕ ಮೇಲೆ ಹಾಕೊಂಡು ಮಾತಾಡೋದು ಸರಿಯಲ್ಲ.
ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಈಗ ನಿಮಗೆ ನಿಮಗೆ ಮಾಹಿತಿ ಇರ್ಲಿಕ್ಕಿಲ್ಲ.
ದಯವಿಟ್ಟು.
ಏ ಇವ್ರೆ, ಕುತ್ಕೊಳ್ಳಿ ಒಂದ್ ನಿಮಿಷ. ಇವ್ರೆ, ಕುತ್ಕೊಳ್ಳಿ ಒಂದ್ ನಿಮಿಷ, ಕುತ್ಕೊಳ್ಳಿ. ನಾ ಮಾತಾಡ್ತೀನಿ, ಕುತ್ಕೊಳ್ಳಿ. ನಾ ಮಾತಾಡ್ತೀನಿ, ಕುತ್ಕೊಳ್ಳಿ.
ಸುಮ್ಮನೆ ಹೇಳ್ತಾ ಇದೀನಿ,
ಏ, ಕುತ್ಕೊಳ್ರಿ.
ಅವಾಗಿಂದ ಮಾತು ಮಾತಾಡ್ತೀನಿ, ಆಗಿರೋದು ಹೇಳ್ತಿದ್ದಾರೆ. ಊರ್ ಸಮೇತ ಹೇಳ್ತಾ ಇದೀನಿ, ನಿನ್ಗೆ ಅರ್ಥ ಗೊತ್ತಾ? ಮತ್ತೆ ಅದನ್ನ ಮಾತಾಡ್ತೀನಿ. ಚಂದಕ್ಕೆ ಮಾತಾಡ್ತಾ ಇದ್ದೀನಿ, ಚಂದಕ್ಕೆ ಏನಾದ್ರು ಮಾತಾಡ್ತಾ ಇದ್ದೀನಿ. ಊರ್ ಸಮೇತ ಹೇಳ್ತಾ ಇದ್ದೀನಿ, ನಿನ್ಗೆ ಅರ್ಥ ಗೊತ್ತಾ?
ಈ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಬಟನ್.